ಸಖತ್ ಟೇಸ್ಟಿ ಆ್ಯಂಡ್ ಹೆಲ್ದಿ ಖಾರ ಪೊಂಗಲ್. ತುಂಬ ಸಮಯನೂ ಹಿಡಿಯಲ್ಲ, ತುಂಬ ಐಟಮು ಹಿಡಿಯಲ್ಲ. ಈ ಥರ ಟೇಸ್ಟಿಯಾಗಿರೋ ಪೊಂಗಲ್ ಮಾಡೋದು ಹೇಗೆ ಅಂತ ನಿಮಗೆ ಗೊತ್ತಾಗಬೇಕಾ? ಹಾಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ನಮ್ಮ ವಿಡಿಯೋನ ವಾಚ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಜೀರಿಗೆ, ಸಾಸಿವೆ, ಮೆಣಸು, ಹಾಗೆ ಗೋಡಂಬಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿಣ ಪೌಡರು, ಹಾಗೆ ಹೆಸರು ಬೇಳೆ ಒಂದು ಬೌಲ್, ಹಾಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಸಾಂಬಾರು ಸೊಪ್ಪು, ಕಾಯಿ ತುರಿ ಇಟ್ಕೊಂಡಿದ್ದೀನಿ. ಹಾಗೆ ಇದೆಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ ನಾನು ತುಪ್ಪ ಬಳಸ್ತಾಯಿದ್ದೀನಿ. ನಾನಿಲ್ಲಿ ಡಿಪೋ ಅಕ್ಕಿನ ಬಳಸ್ತಾಯಿದ್ದೀನಿ, ಯಾಕಂದರೆ ಡಿಪೋ ಅಕ್ಕಿನ ಮಾಡಿದ್ರೇ ಟೇಸ್ಟಿಯಾಗಿರುತ್ತೆ ಪೊಂಗಲ್ಲು. ನಾವು ಸೋನಾ ಮಸೂರಿ ಯೂಸ್ ಮಾಡಿದ್ರೆ ಸ್ವಲ್ಪ ನೀರು ಜಾಸ್ತಿ ಹಾಕಬೇಕು, ಅದು ಬೇಯೋದು ಲೇಟಾಗುತ್ತೆ, ಉದುರುದ್ರಾಗಿರಬಾರ್ದು, ಸ್ವಲ್ಪ ಬೆಂದಿರಬೇಕು. ಅದಕ್ಕೆ ನಾನಿಲ್ಲಿ ಮೊದಲಿಗೆ ಕುಕ್ಕರ್ಗೆ ಹೆಸ್ರು ಬೇಳೆನ ತೊಗೊಂಡು ಅದನ್ನ ಚೆನ್ನಾಗಿ ತೊಳ್ಕೊಂಡು ಎರಡು ಸಲ, ಅದಾದಮೇಲೆ ಡಿಪೋ ಅಕ್ಕಿನೂ ಮೂರು ಸಲ ಉಪ್ಪು ಹಾಕಿ ತೊಳ್ಕೊಂಡಿದ್ದೀನಿ. ಯಾಕಂದರೆ ಈ ಪೊಲ್ಯೂಷನ್ ಧೂಳೆಲ್ಲ ಬಿದ್ದಿರುತ್ತೆ ಅನ್ನೋ ಕಾರಣದಿಂದ. ಚೆನ್ನಾಗಿ ತೊಳೆದಾದ್ಮೇಲೆ ಇದಕ್ಕೆ ಸ್ವಲ್ಪ ನೀರು ಜಾಸ್ತಿ ಹಾಕಿ, ನೀವು ಅಕ್ಕಿ ಎಷ್ಟು ಬಳಸ್ತೀರಾ ಅಷ್ಟು ತೊಗೊಳ್ಳಿ. ನಾನಿಲ್ಲಿ ಎರಡು ಪಾವ್ನಷ್ಟು ಅಳತೆಲಿ ತೊಗೊಂಡಿದ್ದೀನಿ, ನಮ್ಮ ಮನೆ ಜನಕ್ಕಾಗೋಷ್ಟು. ಸ್ವಲ್ಪ ನೀರು ಜಾಸ್ತಿನೇ ಹಾಕಬೇಕು ನಾವು ಮಾಡೋ ಅದಕ್ಕಿಂತ ಹೆಚ್ಚಾಗಿ, ಯಾಕಂದರೆ ಪೊಂಗಲ್ಗೆ ಸ್ವಲ್ಪ ನೀರು ಜಾಸ್ತಿ ಬೇಕು. ಅದಾದಮೇಲೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಮೂರು ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ, ನೋಡ್ಕೊಂಡು ಬೇಕಾದ್ರೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು. ಅದಾದಮೇಲೆ ಲಿಟಲ್ ಕ್ಲೋಸ್ ಮಾಡಿಬಿಟ್ಟು ಇದನ್ನ ಎರಡು ವಿಸಿಲ್ ಕೂಗಿಸ್ಕೊಳ್ತೀನಿ. ಇದೆಲ್ಲ ಕೂಗಿದ್ಮೇಲೆ ಅದು ತಕ್ಕಂತೆ ಈಗ ಒಂದು ಒಗ್ಗರಣೆ ಮಾಡ್ಕೋಬೇಕಲ್ವ, ಒಗ್ಗರಣೆಗೆ ನಾನಿಲ್ಲಿ ಒಂದು ಮೂರರಿಂದ ನಾಲ್ಕು ಸ್ಪೂನ್ ತುಪ್ಪ ಹಾಕಿದ್ದೀನಿ. ತುಪ್ಪ ಎಲ್ಲ ಕಾಯ್ದ ಮೇಲೆ ನಾವು ಏನೇನು ಜೀರಿಗೆ, ಸಾಸಿವೆ, ಮೆಣಸು ಮತ್ತು ಗೋಡಂಬಿ ಇಷ್ಟನ್ನು ಹಾಕ್ಕೊಳ್ತಾಯಿದ್ದೀನಿ. ಬೇಕಾದರೆ ಗೋಡಂಬಿನ ಇನ್ನೂ ಜಾಸ್ತಿ ಹಾಕ್ಬೋದು, ನಾನು ಸ್ವಲ್ಪ ಒಂದು ಐದು ಚೂರು ಹಾಕಿದ್ದೀನಿ. ಇದೆಲ್ಲ ಚೆನ್ನಾಗಿ ರೋಸ್ಟ್ ಮಾಡಿ. ಇದೆಲ್ಲ ರೋಸ್ಟ್ ಆದಮೇಲೆ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದೊಂದಾಗಿ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ರೋಸ್ಟ್ ಮಾಡ್ತಾ ಇರಬೇಕು. ಎಲ್ಲ ಚೆನ್ನಾಗಿ ರೋಸ್ಟ್ ಆಗಬೇಕು. ಉರಿನ ಗ್ಯಾಸ್ನ ಕಮ್ಮಿ ಇದರಲ್ಲಿ ಇಟ್ಕೊಂಡು ಹುರಿರಿ, ಯಾಕಂದರೆ ಎಲ್ಲ ಸೀದೋಗುತ್ತೆ. ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಮೇಕೆ ನಾನಿಲ್ಲಿ ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ನಾನು ಒಗ್ಗರಣೆಗೆ ಮೊದಲೇ ಹಾಕಿಲ್ಲ, ಯಾಕಂದರೆ ಅದು ಜಾಸ್ತಿ ಬೇಯ್ದಂಗೆ ಇರಬಾರ್ದು. ಮೇಲೆ ಹಾಕಿದ್ರೆ ಸ್ವಲ್ಪ ಅದ್ರ ಸ್ಮೆಲ್ ಚೆನ್ನಾಗಿರುತ್ತೆ ಅಂತ ಇದನ್ನು ಕೂಡ ಚೆನ್ನಾಗಿ ಕೈ ಆಡ್ಕೋಬೇಕು. ಇದೆಲ್ಲ ಚೆನ್ನಾಗಿ ಕೈ ಆಡ್ಕೊಂಡಾದಮೇಲೆ ನಾನಿಲ್ಲಿ ತೆಂಗಿನ ತುರಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ತೆಂಗಿನಕಾಯಿನ ಚೂರು ಚೂರಾಗಿ ಕಟ್ ಮಾಡಿ ಹಾಕೋಬೋದು. ನಾನಿಲ್ಲಿ ನಮ್ಮ ಮನೆ ಆ ಥರ ಯಾರೂ ತಿನ್ನಲ್ಲ ಅನ್ನೋ ಕಾರಣದಿಂದ ಕಾಯಿನ ತುರ್ಕೊಂಡು ತುರಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಮೊದಲಿಗೆ ಸ್ವಲ್ಪ ಹಾಕ್ಬಿಟ್ಟು ನೋಡಿದೆ ಸಾಕಾಗುತ್ತಾ ಇಲ್ವಾ ಅಂತ. ಅದಾದಮೇಲೆ ಇನ್ನೊಂದು ಸ್ವಲ್ಪ ಹಾಕ್ಬಿಟ್ಟು ಸ್ವಲ್ಪ ಮೇಲೆ ಉದುರಿಸೋಣ ಅಂದ್ಬಿಟ್ಟು ಇಟ್ಕೊಳ್ತೀನಿ. ನೀವು ಬೇಕಾದ್ರೆ ಕಾಯಿ ತುರಿ ಜಾಸ್ತಿ ಹಾಕೋಬೋದು, ಅದು ಹಾಕಿದ್ರೆ ಇನ್ನೂ ತುಂಬಾ ಟೇಸ್ಟ್ ಬರುತ್ತೆ. ಸ್ವಲ್ಪ ಇಟ್ಕೊಂಡಿದ್ದೀನಿ ಮೇಲೆ ಉದುರಿಸೋಣ ಅಂದ್ಬಿಟ್ಟು. ನಾನು ಈಗ ಇದನ್ನೆಲ್ಲ ಚೆನ್ನಾಗಿ ರೋಸ್ಟ್ ಮಾಡಬೇಕು.
ಕೊನೆಯದಾಗಿ ನಾನಿಲ್ಲಿ ಸಾಂಬಾರು ಸೊಪ್ಪನ್ನ ಕಟ್ ಮಾಡಿಬಿಟ್ಟು ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ, ಯಾಕಂದರೆ ಒಂಥರ ಟೇಸ್ಟ್ ಕೊಡುತ್ತೆ ಅಂತ. ಇದು ಅದನ್ನು ಕೂಡ ಹಾಕಿದ್ಮೇಲೆ ಇದನ್ನ ಚೆನ್ನಾಗಿ ಫ್ರೈ ಮಾಡಿ, ಅದನ್ನು ಕೂಡ ಲೈಟ್ ಫ್ರೈ ಆಗಿ ಮಾಡಿ. ಕೊನೆಯದಾಗಿ ಅರಿಶಿಣ ಹಾಕ್ತಾಯಿದ್ದೀನಿ ನಾನು ಒಂದು ಟೀ ಸ್ಪೂನಷ್ಟು. ನೀವು ಬೇಕಾದ್ರೆ ಸ್ವಲ್ಪ ಲೈಟಾಗಿದ್ರೂ ಓಕೆ ಕಲ್ಲರು ಅಂದ್ಬಿಟ್ಟು, ಬೇಕಾದರೆ ಇನ್ನೊಂದು ಹಾಫ್ ಸ್ಪೂನ್ ಹಾಕೊಳ್ಳಿ. ನಾನಿಲ್ಲಿ ಒಂದು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಇದು ಹಾಕಿದ್ಮೇಲೆ ಚೆನ್ನಾಗಿ ಕೈ ಆಡ್ಕೊಳ್ಳಿ, ಎಲ್ಲ ಮಿಕ್ಸ್ ಆಗಬೇಕು ಆ ಥರ. ನೋಡಿ ಎಲ್ಲ ರೋಸ್ಟ್ ಆಯಿತು. ಅದಾದಮೇಲೆ ಗ್ಯಾಸ್ ಆಫ್ ಮಾಡಿಬಿಟ್ಟು ನಾನು ಕಾಯಿ ತುರಿ ಮಡಿಕೊಂಡಿದ್ದೆ ಅಲ್ವಾ, ಅದನ್ನ ಹಾಕ್ತಾಯಿದ್ದೀನಿ. ಅದಾದಮೇಲೆ ನಾನು ಸ್ವಲ್ಪ ಸಾಂಬಾರು ಸೊಪ್ಪು ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಇಲ್ಲಿ ಕುಕ್ಕರ್ ಕೂಗಾಗಿತ್ತು, ನಾನು ಕುಕ್ಕರಲ್ಲಿ ತುಂಬ ಜಾಸ್ತಿ ಆಗಿತ್ತು ಚಿಕ್ಕ ಕುಕ್ಕರ್ ಅಂತ ಅದನ್ನು ನಾನು ತಪ್ಪಲೆಗೆ ಚೇಂಜ್ ಮಾಡ್ಕೊಂಡಿದ್ದೀನಿ. ಚೇಂಜ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕಿ ಕಾಯಕ್ಕಿಟ್ಟಿದ್ದೆ. ಅದರೊಳಗೆ ಈಗ ಏನು ರೋಸ್ಟ್ ಮಾಡ್ಕೊಂಡಿದ್ದೆ ಅದನ್ನು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಮಿಶ್ರಣ ಮಾಡಿಕೊಂಡೆ. ಯಾಕಂದರೆ ಕುಕ್ಕರು ನಮ್ಮದು ಚಿಕ್ಕದಿತ್ತು, ಅದ್ರಲ್ಲಿ ಮಾಡಿಬಿಟ್ಟಿದೆ ಅಂತ. ಸೊ ಅದಾದಮೇಲೆ ನೋಡಿ ಈ ಥರ ಮಿಶ್ರಣ ಮಾಡಿಬಿಟ್ರೆ ಈ ಥರ ಇರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಏನಾದ್ರು ಉಪ್ಪು ಕಮ್ಮಿ ಇತ್ತು ಅಂದರೆ ಇದಕ್ಕೆ ಉಪ್ಪು ಹಾಕಿ, ಬೇಕಾದ್ರೆ ಮೇಲೆ ತುಪ್ಪ ಹಾಕಿ ಚೆನ್ನಾಗಿರುತ್ತೆ. ಸೊ ನೋಡಿ ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುತ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿಬಿಟ್ಟು ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಗ ನಾವು ಹಾಕೋ ವೀಡಿಯೋ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ thank you for watching and bye.